ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ಒಂದು ಪ್ರೆಗ್ನೆನ್ಸಿ ವ್ಲಾಗಲ್ಲಿ ಆಫ್ಟರ್ 30 ಪ್ರೆಗ್ನೆನ್ಸಿಲಿ ಏನೆಲ್ಲ ಕಾಂಪ್ಲಿಕೇಶನ್ಸ್ ಇರುತ್ತೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಜೀವನದಲ್ಲಿ ಸೆಟ್ಲ್ ಆಗಬೇಕು, ಫೈನಾನ್ಷಿಯಲ್ ಪ್ರಾಬ್ಲಮಿಂದ ನಾವು ಕೂಡ ರಿಲೀಸ್ ಆಗಬೇಕು, ಇಲ್ಲ ಒಂದು ಮನೆ ಕಟ್ಟಬೇಕು, ಏನಾದರೂ ಒಂದು ನಾವು ಗೋಲ್ನ ರೀಚ್ ಮಾಡಬೇಕು ಅಂತ ಹೇಳಿಬಿಟ್ಟು ನಾವೇನು ಮಾಡ್ತೀವಿ ಅಂತ ಅಂದರೆ, ಮದುವೆ ಆದ್ರೂ ಕೂಡ ಮಗುನ ನಾವು ಸ್ವಲ್ಪ ಮುಂದೂಡ್ತಾ ಹೋಗ್ತೀವಿ. ಈ ಥರ ನಾವು ಮಾಡೋದ್ರಿಂದ ಮುಂದೆ ಏನೇನೆಲ್ಲ ಕಾಂಪ್ಲಿಕೇಶನ್ ಆಗುತ್ತೆ ಅಂತ ಹೇಳಿ ನೋಡೋಣ. ಗಂಡಸರಿಗೆ ಸಾಯೋ ತನಕನೂ ಕೂಡ ಸ್ಪರ್ಮ್ ರಿಲೀಸ್ ಆಗ್ತಾ ಇರುತ್ತೆ. ಬಟ್ ಹೆಣ್ಮಕ್ಳಿಗೆ 45ನೇ ವರ್ಷಕ್ಕೆ ಅವರಿಗೆ ಋತು ಬಂದಾಗುತ್ತೆ. ಇನ್ನು 30 ವರ್ಷದ ನಂತರ ಅವರಿಗೆ ಏನಾಗುತ್ತೆ ಅಂತಂದರೆ, ಎಗ್ ರಿಲೀಸ್ ಬಂದುಬಿಟ್ಟು ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಇಲ್ಲ ಅಂತಂದರೆ ಎಗ್ ಕ್ವಾಲಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು 30 ವಯಸ್ಸೊಳಗೆ ನಾವು ಮಕ್ಕಳನ್ನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಕೆಲವೊಂದಿಷ್ಟು ಕಪಲ್ಸ್ಗಳು ಮದುವೆಯಾಗಿ ಒಂದೆರಡು ಮೂರು ವರ್ಷ ಮಕ್ಕಳು ಬೇಡ ಅಂತ ಹೇಳಿ ಫ್ಯಾಮಿಲಿ ಪ್ಲ್ಯಾನಿಂಗ್ನ ಮಾಡ್ತಾರೆ. ಅವ್ರ ಪತ್ನಿಯರು ಏನು ಮಾಡ್ತಾರೆ ಅಂದರೆ, ಟ್ಯಾಬ್ಲೆಟ್ಸ್ನ ತೊಗೊಳೋದ್ರ ಮೂಲಕ ಅವರ ಪ್ರೆಗ್ನೆನ್ಸಿನ ಅವಾಯ್ಡ್ ಮಾಡ್ಕೊತಾ ಬರ್ತಾರೆ. ಈ ಥರ ನಾವು ಟ್ಯಾಬ್ಲೆಟ್ನ ತೊಗೊಳೋದ್ರಿಂದ ನಮ್ಮ ಗರ್ಭಾಶಯಕ್ಕೆ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ನಾವು ಮಗು ಬೇಕು ಅಂತೇಳಿ ಎಷ್ಟು ಟ್ರೈ ಮಾಡಿದರೂ ಕೂಡ ನಮಗೆ ಪದೇ ಪದೇ ಮಿಸ್ಕ್ಯಾರೇಜ್ಗಳಾಗ್ತಾ ಇರುತ್ತೆ. ಇಲ್ಲಾಂದರೆ ನಾವು IVF, IUI ಈ ಥರ ಟ್ರೀಟ್ಮೆಂಟ್ ಕೂಡ ಮಾಡಿಸ್ಕೊಬೇಕಾಗತ್ತೆ. ನ್ಯಾಚುರಲ್ ಆಗಿ ಕನ್ಸೆಪ್ಷನ್ ಆಗೋ ಚಾನ್ಸಸ್ ನಮಗೆ ತುಂಬ ಕಡಿಮೆ ಇರುತ್ತೆ. ಸೊ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ, ನಮಗೆ ಹೆಚ್ಚಾಗಿ ಮಿಸ್ಕ್ಯಾರೇಜ್ಗಳಾಗ್ತಾ ಇರುತ್ತೆ. 2 ತಿಂಗಳು, 3 ತಿಂಗಳು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿರುತ್ತೆ. ಬಟ್ ಏನಂದರೆ ನಮಗೆ ತಡ ಇಲ್ದಂಗೆ ಮಿಸ್ಕ್ಯಾರೇಜ್ಗಳಾಗ್ತಾ ಇರುತ್ತೆ. ಇಲ್ಲ ಅಂತಂದರೆ 9 ತಿಂಗಳು ತುಂಬಿದರೂ ಕೂಡ ಬೇಬಿ ಡೆತ್ ಆಗಿರುತ್ತೆ ಹೊಟ್ಟೆಲಿ. ಈ ಥರ ಎಲ್ಲ ನಮಗೆ ಡೆಲಿವರಿ ಆಗ್ತಾ ಇರುತ್ತೆ. ಇನ್ನು ಈ ಪ್ರೆಗ್ನೆನ್ಸಿ ಟೈಮಲ್ಲಿ ನಮಗೆ ಶುಗರ್ ಅಥವಾ BP ಕೂಡ ಬರೋ ಚಾನ್ಸಸ್ ಇರುತ್ತೆ. ಇಲ್ಲ ಮಗು ಬರ್ತ್ ಆದ್ರೂ ಕೂಡ ವೇಟ್ ಕಮ್ಮಿ ಇರುವಂತಹ ಮಗು ಹುಟ್ಟುತ್ತಾ ಇರುತ್ತೆ. 30 ವರ್ಷ ಆಗ್ತಿದ್ದಂಗೆ ನಮಗೆ ಅಂಡಾಣು ಉತ್ಪತ್ತಿಯಾಗೋದು ಕಡಿಮೆ ಆಗ್ತಾ ಬರುತ್ತೆ. ಇನ್ನು ಎಗ್ ರಿಲೀಸ್ ಆದರೂ ಕೂಡ ಅಷ್ಟು ಹೆಲ್ದಿ ಆಗಿರೋದಿಲ್ಲ, ಅಥವಾ ಎಗ್ಗಿನ ಸೈಜ್ ಕಡಿಮೆ ಇರುತ್ತೆ. ಇಲ್ಲ ಎಂಡೋಮೆಟ್ರಿಯಮ್ ಥಿಕ್ನೆಸ್ ಇದ್ದರೂ ಕೂಡ ಎಗ್ ರಪ್ಚರ್ ಆದಮೇಲೆ ಅಲ್ಲಿ ಅಂಟ್ಕೊಳ್ಳೋಕೆ ಕೂಡ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ, IVF ಅಥವಾ IUI ಟ್ರೀಟ್ಮೆಂಟನ್ನು ತೊಗೋತೀವಿ. ತೊಗೊಂಡಾದಮೇಲೆ ಇದರಲ್ಲಿ ನಮಗೆ ಅವಳಿ ಮಕ್ಕಳು ಆಗೋ ಚಾನ್ಸಸ್ ಇರುತ್ತೆ. ಅವಳಿ ಮಕ್ಕಳು ಆದಾಗ ಏನಾಗುತ್ತೆ ಅಂದರೆ, ಎರಡಕ್ಕೂ ಕೂಡ ತೂಕ ಕಡಿಮೆ ಇರುತ್ತೆ, ಹೆಲ್ದಿ ಆಗಿರುತ್ತಿಲ್ಲ, ಈ ಥರ ಎಲ್ಲ ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ಆದಷ್ಟು 30 ವರ್ಷದ ಒಳಗಡೆ ಮಕ್ಕಳನ್ನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನ್ಯಾಚುರಲ್ ಕನ್ಸೆಪ್ಷನ್ ಸಾಧ್ಯ ಆಗದಿದ್ದಾಗ ಈ ಥರ ನಾವು ಡಾಕ್ಟರ್ನ ಮೊರೆ ಹೋಗ್ತೀವಿ. ಅವ್ರು ಹೇಳಿರುವಂಥ ಟ್ರೀಟ್ಮೆಂಟನ್ನ ನಾವು ಮಾಡ್ಕೊತಾ ಬರ್ತೀವಿ. ಬಟ್ ಏನಾಗುತ್ತೆ ಅಂದರೆ, ಆಫ್ಟರ್ 30 ನಮಗೆ ಡೆಲಿವರಿಲಿ ಸ್ವಲ್ಪ ಕಾಂಪ್ಲಿಕೇಶನ್ ಆಗುತ್ತೆ. ಹೆರಿಗೆ ನಮಗೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ಸಿಸೇರಿಯನ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. 9 ಮಂತ್ ಹೆಲ್ತಿಯಾಗಿ ನಾವು ಕಂಪ್ಲೀಟ್ ಮಾಡಿದ್ರೂ ಕೂಡ ಲಾಸ್ಟಿಗೆ ಏನಾಗುತ್ತೆ ಅಂತಂದರೆ, ನಮಗೆ ಡೆಲಿವರಿ ಮಾಡಬೇಕಂದ್ರೆ ಒಂದು ಡೆಲಿವರಿ ಪೇಯ್ನ್ ಬರಬೇಕು, ಇಲ್ಲ ಅಂತಂದರೆ ವಾಟರ್ ಲೀಕ್ ಆಗಬೇಕು. ಇವೆರಡೂ ಆಗಿಲ್ಲ ಅಂತಂದರೆ ಡಾಕ್ಟ್ರು ಚೆಕ್ ಮಾಡ್ತಾರೆ ಡ್ಯೂ ಡೇಟ್ ಆದಮೇಲೆ. ಆವಾಗ ಏನು ಹೇಳ್ತಾರೆ ಅಂತ ಅಂದರೆ, ಇನ್ ಕೇಸ್ ಸಿಸೇರಿಯನ್ ಮಾಡಬೇಕು ಅಂತಂದರೆ ಕೂಸು ಬರೋ ಜಾಗ ಇರುತ್ತಲ್ಲ, ಅದು ಓಪನ್ ಆಗಿಲ್ಲ, ಇಲ್ಲ ಅಂತ ಅಂದರೆ ಬಾಯಿ ಓಪನ್ ಆಗಿಲ್ಲ, ಈ ಥರ ಎಲ್ಲ ಹೇಳ್ತಾರೆ. ಸೊ ಅವಾಗ ಇಲ್ಲ ಮಗು ತಿರುಗಿಲ್ಲ ಅಂತ ಕೂಡ ಈ ಥರ ಎಲ್ಲ ಕಾಂಪ್ಲಿಕೇಶನ್ ಬರ್ತಾ ಇರುತ್ತೆ. ಆವಾಗ ನಮಗೆ ಸಿಸೇರಿಯನ್ ಮಾಡ್ತಾರೆ. ಸೊ ಆದಷ್ಟು 30 ವರ್ಷದ ಒಳಗಡೆನೆ ನಿಮ್ಮ ಪ್ರೆಗ್ನೆನ್ಸಿಯನ್ನು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಬಟ್ ಏನು ಮಾಡ್ತಾರೆ ಅಂದರೆ, ಕೆಲವೊಂದು ಕಪಲ್ಸ್ಗಳು ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿರಲ್ಲ, ಆದರೂ ಕೂಡ ಅವರಿಗೆ ಮಗು ನಿಲ್ತಾ ಇರೋದಿಲ್ಲ, ಪ್ರೆಗ್ನೆಂಟ್ ಆಗ್ತಾ ಇರಲ್ಲ. ಸೊ ಅವ್ರು ಏನು ಮಾಡಬೇಕಂದ್ರೆ, ಸ್ವಲ್ಪ ನೀವು ಗಂಡ ಹೆಂಡತಿ ಇಬ್ಬರು ಕೂಡ ಹೆಲ್ದಿ ಡಯಟ್ನ ಫಾಲೋ ಅಪ್ ಮಾಡಬೇಕಾಗತ್ತೆ. ಡಾಕ್ಟರ್ ಹೇಳಿರುವಂತಹ ಪ್ರಿಸ್ಕ್ರಿಪ್ಷನ್ನ ಫಾಲೋ ಮಾಡಿ, ಆದಷ್ಟು ಹೆಲ್ದಿ ಲೈಫ್ನ ಲೀಡ್ ಮಾಡಿ, ಓಕೆನಾ? I hope ಇವತ್ತಿನ ವ್ಲಾಗ್ ನಿಮಗೆಲ್ಲರೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thanks for watching my video. Thank you.